ನೋಡಿ, ಇನ್ನೊಂದು ಭಾಳ ಪ್ರಮುಖವಾದ ವಿಷಯ, ನಿನ್ನೆ ದಿವಸ ಪ್ರತಿಭಟನೆ ಮಾಡುವ ರಸ್ತೆ ನಾವು davanagere ಬಂದ್ಗೆ ಕರೆ ಕೊಟ್ಟಿದ್ವಿ. ಒಂದು ಸಂಘಟನೆ, ಒಂದು ಪಕ್ಷ ಬಂದನ್ನು ಕರೆದಾಗ ಬೇರೆಯವ್ರಿಗೆ ಅವಕಾಶ ಕೊಡಬಾರ್ದು, ಪ್ರತಿಭಟನೆ ಮಾಡೋಕ್ಕೆ ಎಲ್ಲದಕ್ಕೂ ಹಕ್ಕಿದೆ, ಮಾಡ್ರಿ, ಬೇಡ ಅನ್ನಲ್ಲ. ಆದರೆ ನಿನ್ನೆದು congress ಇನ ಆಡಳಿತ ಪಕ್ಷ ನಮಗೆ ಅಧಿಕಾರ ಇದೆ ಅಂತೇಳಿ bjp ಕಚೇರಿ ಮುತ್ತಿಗೆ ಹಾಕ್ತೀವಿ ಅನ್ನೋದು ಹೆಂಗೆ ಇವರು ಅನುಮತಿ ಕೊಟ್ಟರು? ಇವರು ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಪ್ರಶ್ನೆ ಮಾಡ್ತೀನಿ, ನಿಮ್ಗೆ ಉತ್ತರ ಕೊಡಬೇಕು. ನಿನ್ನೆ ನಾವು ಪ್ರತಿಭಟನೆ ಮಾಡ ಬಂದ್ ಕರೆ ಕೊಟ್ಟಿದ್ದೀವಿ. ಬಂದ್ ಕರೆ ಕೊಟ್ಟಾಗ ಯಾವ ಇವರು ಯಾ ಯಾವಕ್ಕೆ ಅನುಮತಿ ಕೊಟ್ಟರು? ಪ್ರಾರಂಭದಲ್ಲಿ ಯಾಕೆ ಅಲ್ಲಿ ಬಂದರೆ ಬಂಧಿಸಲಿಲ್ಲ? ಅದೇ ನಾವೇನಾದರೂ ಮಾಡಿದರೆ ನಮ್ಮನ್ನು ಸುಮ್ಬಿಡ್ತಾರೆ ಇವರು.